1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33 34 35 36 37 38 39 40 41 42 43 44 45 46 47 48 49 50 51 52 53 54 55 66 57 58 59 60 61 62 63 64 65 66 67 68 69 70 71 72 73.
ಇದು ಮಾಡಿ, ಇದು ಮಾಡಿ.
Chikkamagaluru ಜಿಲ್ಲೆ, ಕಡೂರು ತಾಲೂಕು, ತಿಪ್ಪಗೊಂಡನಹಳ್ಳಿ ಗ್ರಾಮದಲ್ಲಿ ಬರ್ತಕ್ಕಂಥ ನಮ್ಮದು ಸರ್ವೆ ನಂಬರ್ 25 ಪಾರ್ಟ್ 2 ನಲ್ಲಿ ಹಾಕಿರ್ತಕ್ಕಂಥ ಶುಂಠಿ ಬೆಳೆ. ಬಟ್ ನಾನು ಬೆಂಗಳೂರಾಗಿದ್ದಾನೆ 35 ವರ್ಷ, ನನಗೆ ಬೆಳೆ ಏನು ಅನ್ನೋದೇ ಗೊತ್ತಿಲ್ಲ ನನಗೆ.
ಚಲೋ ಆಯ್ತು, ಗೊತ್ತಿಲ್ಲ.
ಇವ್ರ ಸಲಹೆಗಳಿಂದಲೇ ನಾನು ಮಾಡಿರೋದು.
ಹಾಂ,
ಫಸ್ಟು ರವಣ್ಣ, ನಟಣ್ಣ, ಮತ್ತೆ ಅವರಿಂದ ನಮಗೆ ಇವ್ರು ಚೇತನ್ ಸಾರು, ಆಮೇಲೆ ನೀವು.
ಚೇತನ್ ಅವರು.
ಬಟ್ ಇದಕ್ಕೆ ಫಸ್ಟ್ ಕೆರೆ ಗೂಡು ಓಡಿಸಿದ್ದೆ.
ಹ್ಞೂ
ಕೆರೆ ಗೂಡು ಓಡಿಸಿ 5 ಲೋಡ್ ದನಿ ಮುಚ್ಚ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ಯಾವ ಥರ ಅಂದರೆ ಎಲ್ಲ ಉಲ್ಟಾ ಮಾಡಿರೋದು, ಸಿಂಗಲ್ ನೇಗ್ಲು ಹಾಕ್ಸಿ, ಡಬಲ್ ನೇಗ್ಲು ಹಾಕ್ಸಿ, ಮಣ್ಣು ಮಿಕ್ಸಿಂಗ್ ಚೆನ್ನಾಗಿ ಮಾಡಿದ್ದೀನಿ, ಚೆನ್ನಾಗಿದೆ.
ಹ್ಞೂ ಹ್ಞೂ
ನೀವು ಕೊಟ್ಟಿರೋ ಔಷಧಿ ಕ್ವಾಲಿಟಿನೂ ಕೆಲಸ ಮಾಡಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಎಸ್.
ಯಾಕೆಂದ್ರೆ ಇದು ಆಗಿರೋದು ಟ್ರೆಂಚಿಂಗ್ ಆಗಿರೋದು ಒಂದು ಮಿನಿಮಮ್ ನಂದು ಒಂದು 3 ಟ್ರೆಂಚಿಂಗು, 3 ಟ್ರೆಂಚಿಂಗು, ಸ್ಪ್ರೇ
ಹ್ಞೂ ಸ್ಪ್ರೇ 3 ಸ್ಪ್ರೇ 3 ಡ್ರಂಚಿಂಗು.
3 ಟ್ರೆಂಚಿಂಗು.
ಎಷ್ಟು ವರ್ಷದಿಂದ ನಿಮ್ಮ ಅನುಭವ ಶುಂಠಿ ಬೆಳೆಯೋದು?
ಇಲ್ಲ, ಇದೇ ಫಸ್ಟ್ ಟೈಮು ನಾನು ಬೆಂಗಳೂರಾಗಿದ್ದಾನು, ಇದೇ ಫಸ್ಟ್ ಟೈಮು.
ಇದು
ಇದ್ರ ಗಂಧನೇ ಗೊತ್ತಿಲ್ಲ ನನಗೆ.
ಆಶ್ಚರ್ಯ, ಯಾರಾದರೂ ನಂಬೋದಾ ಇದನ್ನ? ನೀವು ಫಸ್ಟ್ ಟೈಮ್ ಶುಂಠಿ ಬೆಳೆದು?
ಇಲ್ಲ, ಇದು ನನಗೆ ಆಶ್ಚರ್ಯ. ಇದು ನನಗೆ ಬೇರೆಯವ್ರು ಬಂದು ದಿನಕ್ಕೆ ಮಿನಿಮಮ್ ಕಮ್ಮಿ ಅಂದ್ರೆ 7-8 ಜನ ಬರ್ತಾರೆ, ಬಂದು ಹೊಲ ನೋಡ್ತಾರೆ, ಅಣ್ಣ ಇದಕ್ಕೇನು ಹಾಕಿದ್ದೆ, ಏನು ಮಾಡಿದ್ ನೋಡಪ್ಪ, ನನ್ನ ಸಿಚುವೇಶನ್ ನಾನು ಮಾಡಿದ ಕೆಲಸ ಈ ಥರ ಇದೆ.
ಹಾಂ ಹಾಂ ಹಾಂ
ಫಸ್ಟು ಇದು ಕೆರೆ ಗೂಡು ಹೊಡ್ಸಿದ್ದೆ, ಅದನ್ನು ಒಡಿಸಿ ಅದನ್ನು ಚೆಲ್ಲಿ ಎಲ್ಲ ಸಿಂಗಲ್ ನೇಗ್ಲು ಹಾಕ್ಸಿ ಉಲ್ಟಾ ಮಾಡಿದ್ದೀನಿ.
ಹ್ಞೂ ಕೆರೆಗೂಡಿ ಹೇಳಿದ್ರಿ, ಕೆರೆಗೂಡು.
ಅದು ಇದಕ್ಕೆ ಬಂದು ಈ ಇಷ್ಟು ಜಾಗಕ್ಕೆ ನಾನು 1.5 ಎಕರೆಗೆ ಒಂದು 50 ಲೋಡ್ ಹೊಡ್ಸಿದ್ದೆ.
ಹಾಂ, ಸಗಣಿ ಗೊಬ್ಬರ ಎಷ್ಟು ಹಾಕಿದ್ರಿ?
5 ಕೊಟ್ಟಿಗೆ, 5 ಕೊಟ್ಟಿಗೆ ಗೊಬ್ಬರ ಅಂದರೆ ಅದು ಸರಿಯಾದ ಲೋಡು ಬಿಡಿ, ದೊಡ್ಡ ಲೋಡು ಅದು.
ಹೌದು. ಹಾಂ
210 ಚೀಲ ಕೋಳಿ ಗೊಬ್ಬರ ಹಾಕಿ ಮಿಕ್ಸಿಂಗು, ಅದು ಹಾಕಿದ್ದೀನಿ ಚೆಲ್ಲಿ ಮಿಕ್ಸಿಂಗ್ ಮಾಡಿಸಿದ್ದೀನಿ ಚೆನ್ನಾಗಿ ಮಣ್ಣಿಗೆ.
ಹಾಂ. ನಂತರ ಈಗ ಡ್ರಂಚಿಂಗ್ ಎಷ್ಟು ಬಾರಿ ಆಯಿತು?
ಇದು 3 ಬಾರಿ ಟ್ರೆಂಚಿಂಗು, 3 ಸ್ಪ್ರೇ, 3 ಸತಿ ಕಳೆ ಕೀಳ್ಸಿರೋದು, 3 ಸಲ ಮಣ್ಣು ಹಾಕ್ಸಿದ್ದೀನಿ.
ಸ್ಪ್ರೇ? ಹಾಂ, ಗೊಬ್ಬರ, ಫರ್ಟಿಲೈಸರ್ ಗೊಬ್ಬರನ ಚೇತನ್ ಅವರ.
ಗೊಬ್ಬರ ಅದು 3 ಸಲ ಮಾಡಿದ್ದೀನಿ. ಇವ್ರು ಬರ್ಕೊಟ್ಟಿದ್ದೆ. ಮತ್ತು ನಾನು ಬೇರೆ ಯಾವುದು ಸಲಹೆ ಇಲ್ಲ, ಬೇರೆ ಎಲ್ಲೂ ಇಲ್ಲ.
ಹಾಂ ಹಾಂ,
ನಮ್ಮ ಚೇತನ್ ಸರ್ ಕೊಟ್ಟಿರೋದನ್ನೇ ಮಾಡಿರೋದು ನಾನು, ಬೇರೆ ಯಾವುದು ಮಾಡಿಲ್ಲ, ಬೇರೆ ಯಾವುದು ಮಾಡಿಲ್ಲ.
ಮತ್ತು ಬೇರೆ ಯಾವುದು? ಹಾಂ ಹ್ಞೂ
ಇವ್ರು ಹೇಳಿದ್ದನ್ನೇ ತರ್ಸ್ಕೊಂಡಿದ್ದು, ಕೇಳ್ಕೊಂಡು ಫೋನ್ ಮಾಡ್ಕೊಂಡು ಅವ್ರಿದ್ರಾಗೆ ನಾನು ಮಾಡಿರೋದು.
ಹಾಂ. ಈಗಂತೂ ನೀವು ಹೊಸದಾಗಿ ಬೆಳೆದಿರೋದ್ರಿಂದ ನಾವು ನಿಮಗೆ ಇದು ನಿಮ್ಮ ಬೆಳೆ ನೋಡಿ ಅಂತೂ ನಿಮ್ಗೆ ಸಂತೃಪ್ತಿ ಇದೆ. ಈ ಜನರ ಅಭಿಪ್ರಾಯ ಏನು ಅಂತ ಜನ
ಅಲ್ಲ, ಬೆಳೆ ಸಂತೃಪ್ತಿ ಅಲ್ಲ, ಜನ ಅಭಿಪ್ರಾಯ ಏನು ಅಂದ್ರೆ ಈಗ ಜನಗಳೇ ಬಂದು ನೋಡ್ತಿರೋದ್ರಾಗೆ ಗೊತ್ತಾಗ್ತೈತೆ.
ಹಾಂ
ಏನಾಗ್ತೈತೆ ಅಂದ್ರೆ ಈಗ ಬಂದು ಈ ತರ ಮಾಡಿರೋದ್ರಿಂದ ಏನ್ ಮಾಡಿದೆ, ಹೇಗ್ ಮಾಡಿದೆ.
ಹಾಂ
ನಾನು ಹೇಳಿದೆ, ನಂದೇನಿಲ್ಲಪ್ಪ, ಡಾಕ್ಟರ್ ಹಿಂಗ್ ಒಬ್ರು ಬರ್ತಾರೆ ಶಿವಮೊಗ್ಗದಿಂದ, ಚೇತನ್ ಸರ್ ಅಂತೇಳಿ, ಅವ್ರು ಪೂನಾದಿಂದ ಎಲ್ಲವ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ಕೊಂತ ಇದಾರಂತೆ ಮೆಡಿಸಿನ್ ಎಲ್ಲವ, ಅವ್ರ ಹತ್ರ ತಗೊಂಡು ಮಾಡಿರೋದ್ರಿಂದ ಈ ತರ ಆಗಿದೆ ಅಂತ ನಾನು ಕೆಲವರಿಗೆ ತಿಳಿಸಿದ್ದೀನಿ.
ಹಾಂ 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 ಹಾಂ,
ಆಮೇಲೆ ನನಗೆ ಅನುಭವಕ್ಕೆ ಬಂದರನ್ನ ಇವ್ರನ್ನ ಕಾಂಟ್ಯಾಕ್ಟು ಕೊಟ್ಟಿದ್ದೀನಿ ನಂಬರ್.
ಹೌದು.
ಇವ್ರ ಕಾಂಟ್ಯಾಕ್ಟು ಕೊಟ್ಟು ಜನನು ಕರ್ಕೊಂಬಂದು ಇವರೇ ಮಾಡಿರೋದು, ಇವರೇ ತೋರಿಸಿರೋದು. ಇದರಿಂದ ನಮಗೆ ಗುಣಮಟ್ಟ ಚೆನ್ನಾಗಿದೆ. ಇವ್ರ ಹತ್ರ ಏನಾದ್ರು ಸಲಹೆ ತೊಗೊಂಡಂಗಿದ್ರೆ ತೊಗೊಳ್ರಿ, ಮೆಡಿಸಿನ್ ತೊಗೊಂಡಂಗಿದ್ರೆ ತೊಗೊಳ್ರಿ, ಇವರು ಇದ್ರಾಗ ಹಿಂಗೆ ವರ್ಕ್ ಆಗಿದೆ ಅಂತೇಳಿ.
ಅಲ್ಲ, ನಿಜವಾಗ್ಲೂ ನಾವೇ ಸರ್ಪ್ರೈಸ್ ಮಾಡ್ಕೊಳ್ಳಂಗಿದೆ ಪ್ಲಾಟ್ ಏನು.
ಇಲ್ಲ, ನಾನು ಬೇರೆ ಯಾರ್ದು ನೋಡಿಲ್ಲ ಸರ್, ಪ್ರಾಮಿಸ್ ಸುಳ್ಳು ಯಾಕೆ ಹೇಳ್ಬೇಕು, ನಂದು ಅಂತ ನಾನು ಕೊಚ್ಕೊಂತಾರದಲ್ಲ, ಬೇರೆ ಹೊಲಗಳು ಶುಂಠಿ ಹೊಲಕ್ಕೆ ಹೋಗಿದ್ದೀನಿ, ಬಟ್ ಈ ಥರ ನೋಡಿಲ್ಲ ಬೆಳೆನ.
ಹಾಂ, ನೋಡಿ ನೋಡಿ.
ಬಟ್ ಇದು ದೇವ್ರ ದಯ, ನನಗೆ ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ಮನೆ ದೇವ್ರ ಅನುಗ್ರಹ, ಇವ್ರು ಕೊಟ್ಟಿರೋ ಸಲಹೆ, ಬಟ್ ನಾನು ಮಾಡಿರ್ತಕ್ಕಂಥ ಒಂದು ಕೆಲಸಗಳು.
ಹಾಂ ಹಾಂ, ಒಂದು ಹಂಗಾರ ರೈತರಿಗೆ ಒಂದು ಸಂದೇಶ ಕೊಡ್ರಿ ಹಂಗಾರೆ ಈಗೇನು.
ಸಂದೇಶ ಅಂದ್ರೆ ನಾನೇನು ಹೇಳ್ತೀನಿ ಅಂದ್ರೆ, ನಮ್ಮ ಚೇತನ್ ಸಾರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಔಷಧಿಯನ್ನು ಕೊಂಡ್ಕೊಳ್ಳಿ, ಅವ್ರ ಸಲಹೆ ತಗೊಂಡು ಮುಂದಿನ ಬೆಳೆಗೆ ಕೈ ಹಾಕಿ ಮುಂದೆ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ಹಾಂ ಹಾಂ, ಈಗ ನೀವು ನೆಕ್ಸ್ಟ್ ಇಯರ್ ಎಷ್ಟು ಎಕರೆ ಮಾಡ್ತಾ ಇದ್ದೀರಿ?
ಮುಂದಕ್ಕೆ ಒಂದು 2ರಿಂದ 3 ಎಕರೆ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ 1.5 ಎಕರೆ ಮಾಡಿದ್ದೆ, ಆದ್ರೆ ಡಬ್ಬಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ, ಮುಂದೆ 3 ಎಕರೆ.
3 ಎಕರೆ ಮಾಡೋಣ ಅಂದ್ಕೊಂಡಿದ್ದೀನಿ.
ನಾವು ರೈತರಿಗೆ ಈ ಸಮಯದೊಳಗೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಮುಂದೆ ಮತ್ತೆ ನೀವು ಶುಂಠಿ ಮಾಡ್ತಾ ಇದ್ದೀರಿ.
ಖಂಡಿತ ಮಾಡ್ತೀನಿ.
ನೀವು ಮಾಡುವಾಗ ಮಣ್ಣಿನ ಪರೀಕ್ಷೆಗಳು, ನಂತರ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಪ್ರಾರಂಭದಲ್ಲಿ ಅದು ಒಂದನ್ನು, ಈಗ ಉಳಿದಿದ್ದೆಲ್ಲ ನೀವು ಚೆನ್ನಾಗೇ ಮಾಡಿದ್ರಿ, ಚೆನ್ನಾಗೇ ಬಂದಿದೆ, ಇದ್ರ ಜೊತೆಗೆ ಒಂದು ಮಣ್ಣಿನ ಪರೀಕ್ಷೆನೂ ಇಟ್ಕೊಂಡ್ಬಿಟ್ರೆ ಮತ್ತು ಅದರಿಂದ ಏನು ಲಾಭ ಆಗುತ್ತೆ ಅದನ್ನು.
ಹೌದು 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 ಹೌದು, ಬರುತ್ತೆ ಅನ್ನೋದು ಗೊತ್ತಿರುತ್ತೆ.
ಹ್ಞೂ,
ಅದಕ್ಕೆ ನಮ್ಮ ಚೇತನ್ ಸಾರ್ನ ಸಲಹೆ ತಗೊಂಡು, ವಿತ್ ನಿಮ್ಮದಾಗೆ ಸಲಹೆ ತಗೊಂಡು, ಬಟ್ ನಿಮ್ಮ ಮೆಡಿಸಿನ್ ತುಂಬಾ ಚೆನ್ನಾಗಿ ಕೆಲಸ ಮಾಡೈತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಅಲ್ಲ ಅಲ್ಲ ಅಲ್ಲ,
ಯಾಕೆಂದ್ರೆ ನಿಮ್ದು ORGANIC ಆಗಿರೋದ್ರಿಂದವ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ.
ಎಸ್,
ಬಟ್ ಎಲ್ಲರದು ಪರಿಶ್ರಮ ಇದೆ ನಮ್ಮ, ಆಮೇಲೆ ನಮ್ದು ಎಲ್ಲರದು ಇದೆ.
ಇದರಲ್ಲಿ
ಪಕ್ಕದ ಸಲಹೆ ತಗೊಂಡಿದ್ದೀನಿ, ಅವರು ಕೂಡ ಶುಂಠಿ ಬೆಳೆದಾರೆ ನಮ್ಮ ರವೇಣ ಅಂತೇಳಿ.
ಹೌದಲ್ಲ ಬೆಳೆಗಾರರು ಅವರು.
ಅವರು ಕೂಡ ಪ್ರತಿ ಒಂದು ಇದಕ್ಕೂ ನೀನ್ ಹಿಂಗ್ ರವೇಣ ಅಂತೇಳಿ ಇವರು ಕೂಡ ಇವರೇ ಶುಂಠಿ ಫಸ್ಟ್ ಬೆಳೆದದ್ದು, ಅಣ್ಣ ಇದು ಈ ತರ ಮಾಡು ಈ ತರ ಮಾಡು ಅಂತ ನಮ್ಗೆ ಹೇಳಿದ್ದಾರೆ.
ಚೇತನ ಅವ್ರದ್ದೊಂದು ಅಭಿಪ್ರಾಯ ತಗೊಳ್ಳಿ. ಹಾಂ ಹಾಂ, ರವಣ್ಣ
ಅವ್ರು ಹೇಳಿ ಸಲಹೆ ತಗೊಂಡು ಅವ್ರದ್ದು ಮಾಡಿ, ಪಕ್ಕದ ನಮ್ಮ ನಟಣ್ಣ ಅಂತ ಅವರು ಕೂಡ ಹೇಳಿದ್ದಾರೆ.
ಅಂದ್ರೆ ರವಣ್ಣವರು ಡಾಕ್ಟ್ರೇ ಇದ್ರಾಗ ಈಗ ಹಂಗಾರೆ.
ಹೌದೌದು, ಅವ್ರು ಅವ್ರು ಯಾಕೆಂದ್ರೆ ಫಸ್ಟ್ ಅವ್ರು ಮಾಡಿದ್ದರು,
ಫಸ್ಟ್ ಟೈಮ್ ನಾವು ಇಬ್ಬರು ಎಲ್ಲ ಒಟ್ಟಿಗೆ ಒಂದೇ ಸರಿ ಮಾಡಿರೋದು ಫಸ್ಟ್ ಟೈಮ್ ಸರ್.
ಒಂದೇ ಸಲ ಮಾಡಿರೋದು.
ಹಾಂ,
ಬಟ್ ಅವರೇ ನಮಗೆ ಜಾಸ್ತಿ ಮಾರ್ಗದರ್ಶನ
ಚೆನ್ನಾಗಿ ಬಂದಿದೆ
ಈ ಈ ಬೆಳೆ ನೋಡಿದಾಗ ರಮಣವ್ರೆ
ಮಾಡಿರೋದು.
ಸರ್. ಈಗ ಇನ್ನು ನಮ್ಮ ನೆಂಟರುಗಳೆಲ್ಲ ಬೆಳೆಯರಲ್ಲ, ಹಳೆಬೀಡು ಸೈಡಲ್ಲೆಲ್ಲ ಅವರು ಮಾಮೂಲಿ ಬೆಳೆಗಾರರು, ನಮಗೆ ಗೊತ್ತಿರಲಿಲ್ಲ ಇದು.
ನಿಮಗೇನು ಅನ್ಸುತ್ತೆ? ಹಾಂ
ಹೌದು,
ಅಲ್ಲಡಕ್ಕೆ ಇಲ್ಲಡಕ್ಕೂ ಅವರು ನಮ್ಮ ಮುಂದೇನಲ್ಲ ಅವರು ಬೆಳೆಯೋದು.
ಹಾಂ
ಈಗ ನಾನ್ ನೋಡ್ತಾರ ಈ ಲೆಕ್ಕಾಚಾರಕ್ಕೆ, ಬಟ್ ನಾನು ಈ ತರ ಬೆಳೆನ ನಾನೇ ನೋಡಿಲ್ಲ, ಬೇರೆ ಶುಂಠಿ ಈ ತರ ಅನ್ನೋದು
ಹಾಂ
ನಿಜವಾಗ್ಲೂ ಚೇತು
ಹಾಂ
ನನಗೆ ಗೊತ್ತಿಲ್ಲ.
ಅವ್ರು 15 ವರ್ಷದಿಂದ ಬೆಳಿತಿದ್ದಾರೆ, ಬಟ್ ನಮ್ಗೆ ಏನು ಗೊತ್ತಿಲ್ಲ, ನಾವು ಬೆಳೆದಿವಿ. ಅದು ಒಳ್ಳೆ ಮೆಡಿಸಿನ್ಗಳು ಬಂದು
ಫಸ್ಟ್ನೇ ಮಾರ್ಗದರ್ಶನ ಇದಕ್ಕೆಲ್ಲ ಇದು ಈ ಶುಂಠಿ ಹಾಕಕ್ಕೆ ಕಾರಣ ಯಾರು ಅಂದ್ರೆ ರವಣ್ಣರು.
ಹಾಂ ಹಾಂ
ಹಾಕಿ ಮಾಡಿದ್ವಿ.
ಇದಕ್ಕೆ ಈ ತರ ಮಾಡೋಣ ಚೆನ್ನಾಗಿರುತ್ತೆ, ನಮ್ಮ ನೆಂಟರುಗಳೆಲ್ಲ ಹಾಕಿದ್ದಾರೆ. ಅದಾದ್ಮೇಲೆ ಕಾಂಟ್ಯಾಕ್ಟ್ ಕೊಟ್ಟದ್ದು ಕೂಡ ಇವರೇನೆ, ಇವರೇ ಕಾಂಟ್ಯಾಕ್ಟ್ ಕೊಟ್ಟು, ಇವರು ನಟಣ್ಣ, ಇವರಿಬ್ರು ಸೇರಿ ನನಗೆ ಕಾಂಟ್ಯಾಕ್ಟ್ ಕೊಟ್ಟು ಚೇತನ್ ಸಾರ್ನ ಅವ್ರನ್ನ ಮೆಡಿಸಿನ್ ತಗೊಂಡು ಈ ತರ ಮಾಡಿದ್ದೀನಿ.
ಹಾಂ, ಚೇತನ್ ಅವ್ರ ಕಾಂಟ್ಯಾಕ್ಟು ಅವರೇ ಕೊಟ್ಟಿರೋದು. ಹಾಂ,
ಈ ಮೆಡಿಸಿನ್ ಹಾಕಿದ ಮೇಲೆ ಈ ತರ ನನಗೆ ಬೆಳೆ ಬಂದಿದೆ ಇವಾಗ.
ಸೂಪರ್ ಸೂಪರ್ ಸೂಪರ್.
ಸಾಲದಕ್ಕೆ ಇದಕ್ಕೆ ಸರ್, ಇದು ಬೀಜಕ್ಕೆ ಡಿಮ್ಯಾಂಡ್ ಬರ್ತೈತೆ ಒಂದು ಸ್ವಲ್ಪ.
ಹ್ಮ್ ಹ್ಮ್
ಎರಡು ಪ್ಲಾಟ್ಗೆ,
ಹಾಂ,
ಹ್ಮ್
ನಮ್ದೊಂದಕ್ಕೆ ರೌಂಡ್ದೊಂದಕ್ಕೆ
ಆಲ್ರೆಡಿ ಈಗ ಬೀಜಕ್ಕೆ ಡಿಮ್ಯಾಂಡು,
ಬಹಳ ಬೀಜಕ್ಕೆ ಡಿಮ್ಯಾಂಡ್ ಇದೆ,
ರೆಡಿ ಇದೆ ಅಲ್ಲ. ದುಡ್ಡು ಕೊಡಕ್ ಬಂದ್ರೆ ನಾವು ತಗೊಂಡಿಲ್ಲ.
ಈಗೇ ಬೀಜಕ್ಕೆ ದುಡ್ಡು ಕೊಡಾಕ ಅಡ್ವಾನ್ಸ್ ದುಡ್ಡು ಕೊಡಕ್ಕೆ.
ಬೀಜಕ್ಕೆ ದುಡ್ಡು ಕೊಡ್ತೀವಿ ಅಂತೇಳಿ ಬಂದಿದ್ದಾರೆ. ನೀವೆಲ್ಲ ಸೇರ್ಕೊಂಡು ಮೆಡಿಸಿನ್ ಕೊಟ್ಟು ಈ ರೀತಿ ಬೆಳೆನ ಇವತ್ತು ತಂದು ಕೊಟ್ಟಿದ್ದೀರಾ. ತುಂಬಾ ಧನ್ಯವಾದಗಳು ನಿಮ್. ಖಂಡಿತ ಖಂಡಿತ ಖಂಡಿತ.
ರೈತರಿಗೆ ಇದೊಂದು ಮಾಡೆಲ್ ಆಯ್ತು ಈಗ, ಇದು ಒಂದು ಒಳ್ಳೆ ಮಾಡೆಲ್ ಇದೆ ಈಗ.
ಆಮೇಲೆ ಹೌದು, ಶ್ರದ್ಧೆ ಅಂದ್ರೆ ಶ್ರದ್ಧೆ ವಹಿಸಿ ಮಾಡಬೇಕು, ಅದನ್ನ ಇದು ಮಾಡಂಗಿಲ್ಲ, ನೆಗ್ಲೆಕ್ಟ್ ಮಾಡಂಗಿಲ್ಲ.
ಹೌದು, ಹಾಂ,
ನೀವ್ ಏನ್ ಹೇಳ್ತೀರಾ ಅದನ್ನ ಮಾಡ್ಬೇಕಾದ್ದು ನನ್ನ ಕರ್ತವ್ಯ.
ಎಸ್.
ಭೂಮಿ ತಾಯಿ ಕೈ ಬಿಡಲ್ಲ ನಾವು ನಂಬಿರೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು. ನಾನು ನನ್ನ ಜೀವನ ನನಗೆ ಏನು ಅನ್ನೋದೇ ಗೊತ್ತಿಲ್ಲ, ಬೆಳೆನೇ ಏನು ಅಂತ ಗೊತ್ತಿಲ್ಲ. ನಿಮ್ ಎಲ್ಲ ಮಾರ್ಗದರ್ಶನದಿಂದ ಇವತ್ತು ಮಾಡಿರೋದಕ್ಕೆ ಈ ಪಾಟಿ ಬೆಳೆ ಬಂದಿದೆ. ಇದು ದೇವ್ರಿಗೂ ಸಲ್ಲಬೇಕು, ವಿತ್ತು ನಿಮ್ಮ ಚೇತನ್ ಸಾರಿಗೆ, ಅಕ್ಕಪಕ್ಕದ ಸಲಹೆ ಕೊಟ್ಟವರಿಗೆ, ನಿಮಗೆ ಎಲ್ಲರಿಗೂ ತುಂಬ ಧನ್ಯವಾದ ಹೇಳ್ತೀನಿ ನಾನು. ಈ ಬೆಳೆ ನಮ್ಮ ಚೇತನ್ ಸಾರು ಮತ್ತೆ ಇಲ್ಲೇ ಸಿಬ್ಬಂದಿ ಅಕ್ಕಪಕ್ಕದಾಗಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮದಿರು ಅವ್ರ ಸಲಹೆಯಿಂದ ಮಾಡಿರ್ತಕ್ಕಂಥ ಶುಂಠಿ, ಈ ಚೇತನ್ ಸಾರ್ ಕೊಟ್ಟಿರೋ ಮೆಡಿಷನ್ ಇಂದ ಈ ತರ ಬೆಳೆ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಯಾವತ್ತು ಗೊತ್ತಿಲ್ಲದೆ ಇದ್ದವನು ಈ ತರ ಬೆಳೆದಾಗ ಇದು ಆಶ್ಚರ್ಯ ಪಡಬೇಕಾದ್ದೆ. ಇದು ORGANIC ಮೆಡಿಷನ್, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಆದ್ರೂ ಒಳ್ಳೆ ಬೆಳೆ ಕೊಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಕೇರನ್ ಮಾರ್ಗದರ್ಶನ ಪಡ್ಕೊಡ್ರಿ. ಕೇರನ್ನಲ್ಲಿರ್ತಕ್ಕಂಥ ಎಲ್ಲ ತಂಡದವ್ರು ಏನಿದಾರೆ ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ನಿಮಗೆ ಅವರು ಅಲ್ಲಿ ಬೇಕಾದಂಥ ಎಲ್ಲ ಸಹಾಯ ಸಹಕಾರಗಳನ್ನು ಕೊಡ್ತಾರೆ. ನೀವು ಇವೆಲ್ಲ ಮಾರ್ಗದರ್ಶನ ನೀವು ಪಡ್ಕೊತೀರಿ ಅಂತ ನಾನು ಅನ್ಕೊಂತೀನಿ. ನಮ್ಮ ಈ ಏನು SS Krishna Math channel ಏನಿದೆ ಇದನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಂತರ ಕಮೆಂಟ್ ಮಾಡಿರಿ, ನಂತರ ಶೇರ್ ಮಾಡಿರಿ. ಎಲ್ಲರಿಗೂ ಈ ಮಾಹಿತಿ ಮುಟ್ಲಿ ಅಂತ ನಾನು ಅನ್ಕೊತೀನಿ. ಧನ್ಯವಾದಗಳು.